ಶಿಶಿರ್ mokshitha ಐಶ್ವರ್ಯ ಸ್ನೇಹ ಬಿಗ್‌ಬಾಸ್ ಮುಗಿದ ಬಳಿಕವೂ ಕೂಡ ಮುಂದುವರೆದಿದೆ. ಈ ಮೂವರು ಕೂಡ ಆಗಾಗ ಭೇಟಿಯಾಗ್ತಾನೆ ಇರ್ತಾರೆ. ಇದೀಗ ಈ ಮೂವರು ಬೆಸ್ಟ್ ಫ್ರೆಂಡ್ಸ್ ಕೂಡ ಟೆಂಪಲ್ ರನ್ ಮಾಡೋದ್ರಲ್ಲಿ ಬ್ಯುಸಿಯಾಗಿದ್ದಾರೆ. ಮೊನ್ನೆಯಷ್ಟೇ mokshitha ಐಶ್ವರ್ಯ ಸಿಂಧೋಗಿಯನ್ನ ದಿಢೀರಾಗಿ ಭೇಟಿಯಾಗಿ ಸರ್ಪ್ರೈಸ್ ನೀಡಿದ್ರು. ಐಶ್ವರ್ಯ ನಾಯಿ ಸಿಂಬಾರನ್ನ ನೋಡಲು ಬಂದಿರುವುದಾಗಿ mokshitha ಹೇಳಿ ಐಶ್ವರ್ಯ ಸಿಂಧೋಗಿಗೆ ಸರ್ಪ್ರೈಸ್ ಕೂಡ ನೀಡಿದ್ರು. ಆಗಾಗ ಒಟ್ಟಿಗೆ ಜಾಲಿ ಮಾಡ್ಕೊಂಡು ಈ ಮೂವರು ಕೂಡ ತಮ್ಮ ಫ್ರೆಂಡ್ಶಿಪ್ನ ಸೆಲೆಬ್ರೇಟ್ ಮಾಡ್ತಿದ್ದಾರೆ. ರಂಜಿತ್ ಎಂಗೇಜ್ಮೆಂಟ್ನಲ್ಲೂ ಕೂಡ ಶಿಶಿರ್ ಹಾಗೂ ಐಶ್ವರ್ಯ mokshitha ಪೈ ಅವರು ಸಖತ್ ಮಿಂಚಿದ್ರು. ಇದೀಗ ಕೊಡಗು ಹಾಗೂ ಕೊಲ್ಲೂರಿಗೆ ಭೇಟಿ ನೀಡಿರುವ ಐಶ್ವರ್ಯ ಸಿಂಧೋಗಿ, mokshitha ಪೈ ಹಾಗೂ shishirshastry ಒಟ್ಟಿಗೆ ತಾವು ತೆಗೆಸಿಕೊಂಡ ಫೋಟೋ ವಿಡಿಯೋಗಳನ್ನ ತಮ್ಮ ಇನ್ಸ್ಟಾ ಖಾತೆಯಲ್ಲಿ ಪೋಸ್ಟ್ ಮಾಡುತ್ತಿದ್ದಾರೆ. ಐಶು mokshitha ಒಂದೇ ರೀತಿಯ ಬಟ್ಟೆ ಹಾಕಿ ಮಿಂಚಿದ್ದು ಕೂಡ ಉಂಟು. ಹಾಗೂ ಒಟ್ಟಿಗೆ ರೀಲ್ಸ್ ಮಾಡಿ ಅದನ್ನ ಅಪ್ಲೋಡ್ ಮಾಡಿದ್ದಾರೆ. ಈ ಮೂವರು ಸ್ನೇಹಿತರ ಮೇಲೆ ಯಾರ ಕಣ್ಣು ಬೀಳದೇ ಇರಲಿ ಎಂದು ಅಭಿಮಾನಿಗಳು ಶುಭ ಹಾರೈಸಿದ್ದಾರೆ. ಇನ್ನು mokshitha ಐಶ್ವರ್ಯ ಶಿಶಿರ್ನ ಕಂಡ ಅವರ ಅಭಿಮಾನಿಗಳು ಅವರೊಟ್ಟಿಗೆಲ್ಲ ಫೋಟೋವನ್ನ ಕ್ಲಿಕ್ಕಿಸಿಕೊಂಡಿದ್ದಾರೆ.